ಎಲ್ರಿಗೂ ನಮಸ್ಕಾರ ಇಲ್ಲಿ ಬಂದಿದ್ದ ಮೇನ್ ರೀಸನ್ನು ಮೂರು ಜನಗಳಿಗೆ ಒಂದು ಕೃಷ್ಣ ಸಾರ್ಥಕ್ಕೂ ಜಗದೀಶ್ ಅವರು ಹಾಗೂ ವಿಜಯ್ ಮೂರು ಜನ ಯಾಕಂದರೆ ವಿಜಯ್ ಬಿಡಿ ನಾವು ಐ ಥಿಂಕ್ ಒಂದು ಆ್ಯಕ್ಟಿಂಗ್ ಅಂತ ಬಂದಾಗ ಒಂದು ಆ್ಯಕ್ಟ್ರ್ ಅಂತ ಬಂದಾಗ ನಮ್ಮ ಸಿನಿಮಾ ಇಂಡಸ್ಟ್ರಿನೇ ಒಂದು ಕುಟುಂಬ ಅಂತ ಅಪ್ಪಾಜಿ ಅವರೇ ಹೇಳ್ತಾಯಿದ್ರು ವಿಜಯಿಂದ ನಾನು ಆಲ್ಮೋಸ್ಟ್ ಒಂದು ಟ್ವೆಂಟಿ ಫೋರ್ ಇಯರ್ಸ್ ಟ್ವೆಂಟಿ ಫೋರ್ ಇಯರ್ಸ್ ನೋಡ್ತಾ ಇದ್ದೀನಿ ಫಸ್ಟ್ ರಾಕ್ಷಸ್ ಸರ್ ಅವಾಗಿಂದ ಆಮೇಲೆ ಜೋಗಿ ಪಿಕ್ಚರ್ ಬಂದಾಗ ಒಂದೇ ಒಂದು ಸ್ಮಾಲ್ ಪಾತ್ರೆ ಇದೆ ಬ್ಯಾಡ ಅಂತ ಹೇಳಿದ್ರೆ ಇಲ್ಲ ನಾನು ಒಂದು ಸೀನ್ ಪಾತ್ರ ಮಾಡ್ತೀನಿ ಅಂದರೆ ಒಬ್ಬ ಆರ್ಟಿಸ್ಟ್ಗೆ ಒಂದು ಸಕ್ಸಸ್ಫುಲ್ ಫಿಲಿಮ್ಲಿ ನಾನು ಇರಬೇಕು ಅನ್ನೋದೊಂದು ಆಸೆ ಪಡೆದಿದ್ದೀರ ಅದು ತುಂಬ ಇಂಪಾರ್ಟೆಂಟ್ ಅದು ಅದು ಯುಜುವಲ್ ವಿಜಯ್ ಬಂದು ನಾನು ಹೇಳಿದೆ ಚಿಕ್ಕ ರೋದು ಆಮೇಲೆ ರಿಷಿ ಮಾಡಿದ್ರು ಅದಾದಮೇಲೆ ಈ ಕರೆಕ್ಟಾಗಿ ಅವರು ದುನಿಯಾ ಅಂತ ಒಂದು ಸಿನ್ಮಾ ಸ್ಟಾರ್ಟ್ ಮಾಡ್ತಾರೆ ಆ ಸಿನಿಮಾಗೆ ಮುಹೂರ್ತ ಕರೆಕ್ಟ್ ಬರೀತಾರೆ ಅದರ ಲಾಂಗ್ ಟೈಮಲ್ಲಿ ಬರ್ತಾರೆ ಅಪ್ಪಾಜಿ ಹೋಗಿದ್ದು ಒಂದು ಎರಡನೇ ದಿನಕ್ಕೆ ಬಂದ ನನಗೆ ಒಂಥರ ಮನಸ್ಸು ಕಷ್ಟ ಆಗುತ್ತೆ ಇಂಗ್ಲೇಷನ್ ನೋಡಿಬಿಟ್ಟು ಭಾಳ ಖುಷಿ ಆಯಿತು ತುಂಬ ಚೆನ್ನಾಗಿದೆ ಸೂರಿ ಭಾಳ ಪ್ರಾಮಿಸಿಂಗ್ ಆಗಿದೆ ಬರಬೇಕು ಅಂತ ಆಸೆ ನಿಮ್ಗೆ ಗೊತ್ತು ಅದು ಅವ್ರು ಹೇಳಿದಿಲ್ಲ ನಾನು ನಿಮ್ಗೆ ಸುಮ್ಮನೆ ಬಂದು ಕೊಡಬೇಕು ಅಂತ ಅನಿಸ್ತು ಕೊಟ್ಟೆ ಅದಾದಮೇಲೆ ಸಿನಿಮಾ ರಿಲೀಸ್ ಆದಮೇಲೆ ನಾನು ಥಿಯೇಟ್ರಿಗೆ ಹೋಗಿ ನೋಡಿದ್ದೀನಿ ಸಿನಿಮಾನ ಪಿ ವಿ ಆರ್ ಥಿಯೇಟ್ರಿಗೆ ಹೋಗಿ ನೋಡಿದೆ ಅವನು ಸಿನಿಮಾ ನೋಡಿ ಭಾಳ ಖುಷಿ ಆಯಿತು ಅಲ್ಲಿಂದ ದುನಿಯಾ ವಿಜಯ್ ದುನಿಯಾ ವಿಜಯ್ ಜೊತೆಯಲ್ಲಿ ಲೂಸ್ ಮಾದ ಅಂತ ಇನ್ನೊಬ್ರು ವೈ ಆರ್ಟಿಸ್ಟ್ ನನಗೆ ತುಂಬ ಇಷ್ಟವಾದ ಆ್ಯಕ್ಟ್ರ್ ಅಂತಂದರೆ ಲೂಸ್ ಮಾದ ನಾನು ಭಾಳ ಫೇವ್ರೆಟ್ ನನಗೆ ವಿಜಯ್ ಜೊತೇಲಿ ಅವರು ಅಷ್ಟೇ ಅಷ್ಟೇ ತುಂಬ ಪ್ರಮುಖ ಮಾಡಿದ್ರು ಅವ್ರದೇ ಸಿನಿಮಾ ಅದು ಅವ್ರದೇ ಸಿನಿಮಾ ಭಾಳ ಅದ್ಭುತವಾದ ನಾನು ಹೇಳ್ತೇನೆ ಹಂಡ್ರೆಡ್ ಪರ್ಸೆಂಟ್ ಇದು ಯಾವ ಮಟ್ಟಿಗೆ ಹೋಗುತ್ತೆ ಅಂತ ಗೊತ್ತಾ ಆ ಪಿಕ್ಚರ್ಲಿ ಫಸ್ಟ್ ಪಿಕ್ಚರು ಸ್ಟೇಟ್ ಅವಾರ್ಡ್ ಬಂತು ದಿನ ವಿಜಯ್ಗೆ ಯಾಕೆ ನಮಗೆಲ್ಲ ಓಮ್ಲಿ ಬಂತು ಇಪ್ಪತ್ತೈದು ಸಿನಿಮಾ ಆದ್ರಲ್ಲಿ ಬಂತು ಬಟ್ ಫಸ್ಟ್ ಸಿನಿಮಾದಲ್ಲಿ ಅವ್ರ ಸ್ಟೇಟ್ ಅವಾರ್ಡ್ ಸಿಕ್ತು ಭಾಳ ಆಯಿತು ಒಂದು ಪ್ರಾಮಿಸಿಂಗ್ ಒಂದು ಆ್ಯಕ್ಷನ್ ಹೀರೋ ಬಂದರು ಅದಾದಮೇಲೆ ಅವ್ರದ್ದೇ ಆದ ಒಂದು ಇದರಲ್ಲಿ ನೆಕ್ಸ್ಟ್ ಡೈರೆಕ್ಷನ್ ಎಂಟ್ರ ಆದರು ಡೈರೆಕ್ಷನಲ್ಲಿ ಫಸ್ಟ್ ಫಿಲ್ಮ್ ಸಂಗ ಆ ಸಿನಿಮಾದಲ್ಲಿ ನಾನು ಅಪ್ಪು ಇಬ್ರು ಇತ್ತು ಆದರೆ ಇವತ್ತು ಅಪ್ಪು ನಮ್ಮಲ್ಲೇ ಇರೋದ್ರಿಂದ ನಾನು ಅಪ್ಪು ಜೊತೆಲಿ ಸೇರಿ ಬಂದಿದ್ವಿ ಈ ಸಿನಿಮಾ ಯಾಕಂದ್ರೆ ನಾವಿಲ್ಲ ಅಂತ ಭಾವಿಸ್ಬಾರ್ದು ಎಲ್ಲರೂ ಹೇಳ್ತಾರೆ ಒಂದು ವರ್ಷ ಆಯ್ತು ಎರಡು ವರ್ಷನ ಇಲ್ಲ ಎಷ್ಟೇ ವರ್ಷಗಳಾದರೂ ಇದನ್ನ ಎಲ್ಲ ಹೋಗಿದ್ದಾನೆ ಊರಿಗೆ ಹೋಗಿದಾನೆ ಬರ್ತಾನೆ ಆ ನೆನಪಿನ ನಾವು ಕಾಯೋಣ ಅಷ್ಟೇ ನಾವು ಇಲ್ಲ ಅಂತ ಅನ್ಕಬ್ಯಾಡ್ದೇವೆ ವಿಶ್ ನಾಟ್ ನಾವು ನಮ್ಮ ನೆನಪನ್ನ ನಮ್ಮ ಒಂದು ಒಂದೇನಂತ ಒಂದು ಅನುಭವಗಳನ್ನ ಯಾವಾಗಲೂ ಅವನ ಜೊತೆ ನಾವು ಕರ್ಕೊಂಡೋಗ್ಬೇಕೆ ಹೊರತು ಅವ್ನು ಇಲ್ಲ ಇಲ್ಲ ಅಂತ ನಾವು ಭಾವಿಸ್ಬಾರ್ದು ಅವರು ಈಸ್ ಡೇ ಇಸ್ ಏಸ್ ಇವತ್ತು ಇಲ್ಲಿದ್ದಾರೆ ಅವರು ಇಲ್ಲಿದ್ದಾರೆ ಈ ಫಂಕ್ಷನ್ ಬಂದಿದ್ದಾರೆ ನಾವು ಹೆಂಗೆ ಸಲಗಾಗಿ ಬಂದಿದ್ವು ಅದೇ ರೀತಿ ಭೀಮಾಗೂ ಅಪ್ಪು ಆಶೀರ್ವಾದ ಆಗಿದೆ ನಮ್ಮ ಆಶೀರ್ವಾದ ಆಗಿದೆ ಇಡೀ ಕನ್ನಡ ಜನರ ಜನರ ಆಶೀರ್ವಾದ ಇಲ್ಲ ಅಭಿಮಾನ ಹಿಂದು ಆಶೀರ್ವಾದ ಇದೆ ಭಾಳ ಖುಷಿಯಾಗುತ್ತೆ ದುನಿಯಾ ವಿಜಯ್ ನನ್ನ ಬ್ರದರ್ ಇದ್ದಾರೆ ನನಗೆ ಅಪ್ಪು ಹೆಂಗೋ ಆ ಥರ ದುನಿಯಾ ವಿಜಯ್ ನನಗೆ ಯಾಕಂದರೆ ಎಲ್ಲ ಟೈಮ್ದಲ್ಲಿ ಯಾವುದೇ ಅದು ದುನಿಯಾ ವಿಜಯ್ ಇಸ್ ದೇವ್ ವಿತ್ ಅಸ್ ಯಾವುದೇ ಇದ್ರ ಸಮಾರಂಭ ಇರ್ಬೋದು ನಾ ಇದಕ್ಕಂತ ಇದಕ್ಕಂತ ಪಾಯಿಂಟ್ ಔಟ್ ಮಾಡಲ್ಲ ಯಾವುದಕ್ಕಾದರೂ ಎಸ್ ಈಸ್ ದೇವ್ ಅಂದರೆ ಅದು ಬಂದ್ಬಿಟ್ಟು ಯಾವ ಥರವಾದ ಒಂದು ಒಂದು ಕಾರ್ಯ ಇರ್ಬೋದು ಅದಕ್ಕೆ ದುನಿಯಾ ವಿಜಯ್ ಯಾವಾಗಲೂ ಬಂದಿದ್ದಾರೆ ನಾವು ಅಷ್ಟೇ ಬರ್ತಾ ಇರ್ತೀವಿ ಅವನೊಂದು ಪ್ರೀತಿ ವಿಶ್ವಾಸ ಇಟ್ಕೊಂಡಿರ್ತೀವಿ ಇವಾಗಷ್ಟಲ್ಲ ವಿಜಯ್ ನೆಕ್ಸ್ಟ್ ಯಾವುದೇ ಮಾಡಿದ್ರೂ ನಾವು ಯಾವುದೇ ರೀತಿಯೂ ನಿಮ್ಮ ಒಂದು ಸಪೋರ್ಟ್ಗೆ ಇರ್ತೀವಿ ಅಫ್ಕೋರ್ಸ್ ನಮ್ಮ ಸಪೋರ್ಟಿದೆ ಜನರ ಸಪೋರ್ಟ್ ಇದು ಅದ್ರ ಜೊತೆಲಿ ಡೈರೆಕ್ಷನ್ ಆದಷ್ಟು ಬೇಗ ನಿಮ್ಮ ಡೈರೆಕ್ಷನ್ ನಾನು ಒಂದು ಸಿನಿಮಾ ಮಾಡೋಕ್ಕಾಗಲಿ ಆ್ಯಕ್ಷನ್ ನನಗೂ ಇಷ್ಟ ಆಗಲಿ ಖಂಡಿತ ಮಾಡೋಣ ಒಂದು ಸಿನಿಮಾನ ಕೃಷ್ಣ ಆಲ್ ದಿ ಬೆಸ್ಟ್ ಜಗದೀಶ್ವರಿ ಆಲ್ ದಿ ಬೆಸ್ಟ್ ಈ ಪಿಕ್ಚರ್ ಒಳ್ಳೆ ಯಶಸ್ ಕಾಣಲಿ ಅಂತ ನಾನು ಅದರಲ್ಲಿ ಪ್ರಾರ್ಥನೆ ಮಾಡಿ ಇಡೀ ಭೀಮಾ ಚಿತ್ರತಂಡಕ್ಕೆ ನನ್ನ ವಂದನೆಗಳು ಹಾಗೂ ಶುಭಾಶಯಗಳು ಆಲ್ ದಿ ಬೆಸ್ಟ್ ಒಂದೇ ಒಂದು ನಿಮಿಷ ವಿಜಿ ಸರ್